ಈ ಸಮಯದಲ್ಲಿ ಒಟ್ಟು 16 ದಿನಗಳವರೆಗೆ ಶ್ರಾದ್ದ ಪಕ್ಷ ಮಾಡಲಾಗ್ತದೆ ಸ್ನೇಹಿತರೆ. ಶ್ರಾದ್ದ ಪಕ್ಷ ಯಾಕೆ ಮಾಡಬೇಕು? ಈ ಪಕ್ಷದಲ್ಲೇ, ಪಿತೃಪಕ್ಷದಲ್ಲೇ ಶ್ರಾದ್ದ ಕೊಡಬೇಕಾ? ಪಿತೃಗಳಿಗೆ ತರ್ಪಣ ಕೊಡಬೇಕಾ? ಹಾಗೆ ಮಾಡಿದಲ್ಲಿ ಏನು ಲಾಭ? ಮಾಡಲೇಬೇಕಾ? ಬನ್ನಿ ಇದ್ರ ಬಗ್ಗೆ ಮಾತಾಡೋಣ. ತುಂಬ ಮಹತ್ವವಾದಂತಹ ವಿಡಿಯೋ, ಖಂಡಿತ ನೋಡಿ, ನಿಮಗೆ ತುಂಬ ಉಪಯೋಗಕರವಾಗುತ್ತದೆ ಇದು. ನಮಸ್ಕಾರ ಸ್ನೇಹಿತರೆ, ಕನ್ನಡತಿಯ ಚಾನಲಲ್ಲಿ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪಿತೃಪಕ್ಷ ಮಾಡಲೇಬೇಕು, ಪ್ರತಿಯೊಬ್ಬರು ಪಿತೃಗಳಿಗೆ ತರ್ಪಣ ಕೊಡಲೇಬೇಕು. ಭಗವದ್ಗೀತೆಯಲ್ಲಿ ಸಹ ಪಿತೃಗಳ ಬಗ್ಗೆ ಉಲ್ಲೇಖ ಇದೆ. ಭಗವದ್ಗೀತೆಯ 9ನೇ ಅಧ್ಯಾಯದ 25ನೇ ಶ್ಲೋಕದಲ್ಲಿ ಬರೆಯಲಾಗಿದೆ, ದೇವತೆಗಳ ಮತ್ತು ಪಿತೃಗಳಿಗೆ, ಭೂತ ಪ್ರೇತಗಳಿಗೆ ಯಾರು ಪೂಜೆ ಮಾಡ್ತಾರೆ ಅವರವರ ಸ್ಥಾನಗಳಿಗೆ ಹೋಗ್ತಾರೆ. ಅಂದರೆ ದೇವತೆಗಳಿಗೆ ಯಾರು ಪೂಜೆ ಮಾಡ್ತಾರೆ ಅವರು ದೇವತೆಗಳ ಸ್ಥಾನಕ್ಕೆ ಹೋಗ್ತಾರೆ. ಪಿತೃಗಳ ಪೂಜೆ ಮಾಡೋರು ಪಿತೃಗಳಿಗೆ ಹೋಗ್ತಾರೆ ಲೋಕದಲ್ಲಿ. ಅದೇ ಭೂತ ಪ್ರೇತಗಳ ಪೂಜೆ ಮಾಡೋರು ಅವರಿಗೆ ಸೇರ್ಕೊಳ್ತಾರೆ. ಅದೇ ನನ್ನ ಪೂಜೆ ಯಾರು ಮಾಡ್ತಾರೆ ಅವರು ನನಗೆ ಸೇರುವರು ಅಂತ ಶ್ರೀಕೃಷ್ಣರು ಹೇಳಿದ್ದಾರೆ ಭಗವದ್ಗೀತೆಯಲ್ಲಿ. ಸ್ನೇಹಿತರೆ, ನೀವು ಎಷ್ಟೇ ಸಫಲರಾಗಿರಿ, ಪಿತೃಗಳಿಗೆ ತರ್ಪಣ ಕೊಡೋದಿಲ್ಲ, ದಾನ ಧರ್ಮ ಮಾಡೋದಿಲ್ಲ, ಈ ಪ್ರಾಣಿ ಪಕ್ಷಿಗಳಿಗೆ ಭೋಜನ ಹಾಕೋದಿಲ್ಲ ಅಂದಲ್ಲಿ ಮುಂದೊಂದು ದಿನ ಖಂಡಿತ ನಿಮಗೆ ಬಾಧ್ಯತೆ ಬಂದೇ ಬರುತ್ತದೆ. ಯಾರು ಪಿತೃಗಳನ್ನು ಕುಪಿತರನ್ನಾಗಿ ಮಾಡ್ಕೋತಾರಲ್ಲ ಅವರಿಗೆ ಭಯಂಕರ ಚರ್ಮರೋಗ ಬರುತ್ತದೆ. ಈ ಪಿತೃಪಕ್ಷದಲ್ಲಿ 5 ಬಲಿಗಳನ್ನು ಕೊಡೋದಕ್ಕೆ ತುಂಬ ಮಹತ್ವ ಕೊಟ್ಟಿದ್ದಾರೆ. ಆ 5 ಬಲಿಗಳು ಯಾವುವು ಗೊತ್ತಾ? ಒಂದು ಆಕಳಿಗೆ ಕೊಡಬೇಕು, ಇನ್ನೊಂದು ನಾಯಿಗೆ, ಕಾಗೆಗೆ, ಇರುವೆ ಮತ್ತು ದೇವತೆಗಳಿಗೆ ಪಂಚಬಲಿಗಳನ್ನು ಕೊಡಲಾಗ್ತದೆ. ಭೂತಗಳಿಂದ ಮಾಡಲಾಗಿದೆ ನಮ್ಮ ಶರೀರ. ಮತ್ತು ಈ ಪಂಚಬಲಿಗಳು ಕೊಟ್ಟಲ್ಲಿ ನಮಗೆ ತುಂಬ ಸಹಾಯವಾಗುತ್ತದೆ ವೈಜ್ಞಾನಿಕ ದೃಷ್ಟಿಯಿಂದ. ನಮ್ಮ ಪಿತೃಗಳು ಸಂತೃಪ್ತರಾಗ್ತಾರೆ ಸ್ನೇಹಿತರೆ. ಈ ಪಂಚಬಲಿಗಳು ಅಂದರೆ ಈ 5 ತತ್ವಗಳಿಗೆ ನಾವು ಬಲಿ ಕೊಟ್ಟಲ್ಲಿ ಆ ರೂಪದಲ್ಲಿ ಅವರಿಗೆ ತಲುಪ್ತದೆ ಅದೆಲ್ಲ. ಬಹಳಷ್ಟು ಜನರು ಹೇಳ್ತಾರೆ ಸ್ನೇಹಿತರೆ, ನಾವು ಎಷ್ಟು ದೇವಸ್ಥಾನಗಳಿಗೆ ಅಲ್ದಾಡಿದ್ರೂ ಸಹ, ಎಷ್ಟು ನಾವು ಪೂಜೆ ಪುನಸ್ಕಾರ ಮಾಡಿದ್ರೂ ಸಹ ನಮಗೆ ಒಳ್ಳೆಯದಾಗ್ತಾ ಇಲ್ಲ ಯಾಕೆ ಅಂತ. ಅದಕ್ಕೆ ಕಾರಣ ಈ ಪಿತೃಗಳೇ ಸ್ನೇಹಿತರೆ. ನೀವು ಪಿತೃಗಳಿಗೆ ಸಂತೃಪ್ತ ಮಾಡಿಲ್ಲ ಅಂದಲ್ಲಿ ಎಷ್ಟೇ ದೇವಸ್ಥಾನಗಳಿಗೆ ನೀವು ತಿರುಗಿ ನಿಮ್ಮ ಕೆಲಸ ಸಫಲ ಆಗೋದಿಲ್ಲ. ಇವಾಗ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಅಥವಾ ಏನಾದರೂ ಮನೆಯಲ್ಲಿ ನಿಮ್ಮ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಪಿತೃಗಳು ಸಂತೃಪ್ತ ಇಲ್ಲ ಅಂತಂದಲ್ಲಿ ಆ ಕೆಲಸಗಳು ಸಕ್ಸಸ್ ಆಗೋದಿಲ್ಲ. ಅದಕ್ಕೆ ಮೊದಲು ಪಿತೃಗಳಿಗೆ ಸಂತೃಪ್ತ ಮಾಡಬೇಕು. ಅದಕ್ಕೆ ಶ್ರಾದ್ದ ಪಕ್ಷದಲ್ಲಿ ಪಿತೃಗಳಿಗೆ ತರ್ಪಣ ಕೊಡೋದು ಮತ್ತು ಈ ಥರ ದಾನ ಧರ್ಮ ಮಾಡೋದು ಮಾಡಬೇಕು ಸ್ನೇಹಿತರೆ. ಇದು ವೈಜ್ಞಾನಿಕವಾಗಿ ತುಂಬ ಮಹತ್ವವಾದಂತಹದ್ದು.